ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರಿ ಒಳ ಕಾರುಬಾರು.
ಎಷ್ಟು ಕಿಮ್ಮತ್ತು ಇರ್ಬೋದು ರೀ?
ಇದು ಒಂದು ಇಪ್ಪತ್ತೈದು ಸಾವಿರ ಆದ್ರಿ ಇದು.
ಇಪ್ಪತ್ತೈದು ಸಾವಿರದ ಅದ.
ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರಿ ಒಳ.
ಕುರಿಕಾಯಿ ಅವರಿಗೆ ಗನ್ ಪರ್ಮಿಷನ್ ಕೊಡ್ಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಹೇಳ್ಯಾರ, ಅದು ಒಳ್ಳೆ ವಿಚಾರನೇ ಅಂತೀರಾ?
ಹಾಂ ರೀ. ಅವು ಒಳ್ಳೆಯ ವಿಚಾರ ಬೇಕು ರೀ ನಮ್ಗೆ. ಯಾಕಂದ್ರೆ ಯಾವಾಗ ಕಳ್ಳರು ಬರ್ತಾ ಇರ್ತಾರೆ, ಕಾಡಲ್ಲಿ ಇರ್ತೀವಿ, ಇದ್ರೆ ಒಳ್ಳೇದಂತ ಕೇಳ್ತೀವಿ ರೀ.
ಹಾಂ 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 ಒಂದು ವೇಳೆ ಕಾಡು ಪ್ರಾಣಿಗಳು ಯಾವ ನಾಟ್ಯ
ನೂರಾರು ಕೊಕ್ಕಿಲ ಕುರಿ ಮೇಯಿಸಿಕೊಂಡು ಕೆಳದಂತೆ ಬಂದೇವು ನಮ್ಮ ಕುರಿಗಿಂಡು. ಕುರುಬರೋ ನಾವು ಕುರುಬರು,
ಹಂಗಾಗಿ ಬೇಕಂತ ಕೇಸಿಂದ ಕೇಳ್ತೀವಿ ರೀ.
ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ತೊಗೊಂಡು ನಿರ್ಧಾರ ಒಳ್ಳೇದಂತೀರಿ.
ಒಳ್ಳೇದೇ ರೀ, ಒಳ್ಳೇದು.
ಹೌದು, ಭಾಳಷ್ಟು ಕಡೆ ಕಳ್ತನ ಆಗ್ಯದ, ತೊಗೊಂಡೋಗ ಅಂತಂತಾರ.
ಹೌದು ರೀ, ನಮ್ಮ ಕುರಿಗಾರರಿಗೆ ಬೇಕೇ ಬೇಕು ರೀ ಅದು.
ಅಂದರೆ ಒಳ್ಳೆ ನಿರ್ಧಾರನೇ ಮಾಡ್ಯಾರಂದ್ರೆ ಅದು ನಮಗೂ ಸ್ವಾಗತಾರ್ಹ ವಿಷಯನೇ, ಒಳ್ಳೇದು.
ಹಾಂ, ಒಳ್ಳೇದೇ ರೀ ಮಾಡಿ. ಹಾಂ ರೀ.
ಅಂದ್ರೆ ಈಗ ನೀವು ತೊಗೋಬೇಕಂತ ಏನಾರು ಆಲೋಚನೆ ಇದೆಯಾ ನಿಮ್ಗೆ?
ಆದ್ರಿ ಆಲೋಚನೆ ಆದ್ರಿ, ತಗೋ ಬೇಕಂತಲೇ ಬಯಸ್ತೀವಿ ರೀ ನಾವು.
ಹೌದಲ್ಲ, ಹಾಂ, ಒಳ್ಳೇದು.
ಹಾಂ ರೀ.
ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಏನು ಹೇಳ್ತೀರಿ ಈ ವಿಷಯದ ಮೇಲೆ?
ಅವ್ರಿಗೊಂದು ಧನ್ಯವಾದ ಹೇಳ್ತೀವಿ ರೀ ಬೇಕಂತ, ಒಳ್ಳೆ ಕೆಲಸ ಮಾಡಿದಾರಂತ.
ಹೌದಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ.
ಏನು ಬಲ್ಲೆ ಬರಿ ಒಳ ಕಾರುಬಾರು.
ಮೊನ್ನೆ ತಂದೀವಿ ರೀ, ಒಂದು ಟಗರ ಇತ್ತು ರೀ, ಅದು ಸ್ವಲ್ಪ ಮಾರಿದೇವು ರೀ.
ಹಾಂ
ಮಾರಿದ ಮೇಲೆ ಟಗರ ತ ತೊಗೊಂಬಂದೀವಿ ರೀ ಸಂತ್ಯಾಗ.
ಹಾಂ ಹಾಂ ಅಂದ್ರೆ ಇದು ಇದು ಎಷ್ಟು ಅಲ್ಲಿಂದ ಆದ್ರಣ್ಣ?
ಇದು ನಾಲ್ಕು ಅಲ್ಲಿಂದ ಅದ ರೀ ಇದು.
ನಾಲ್ಕು ಅಲ್ಲಿಂದ ಅದ.
ಹಾಂ, ಇದು ಇನ್ನೂ ಒಂದು ಮೂರು ನಾಲ್ಕು ಐದು ವರ್ಷ ಬರ್ತದೆ ರೀ ಇದು.
ಅಂದರೆ ಇನ್ನು ಎಷ್ಟು ವರ್ಷ ನಡಿಬೋದು ರೀ? ಇನ್ನು ಇನ್ನು ಮೂರು ನಾಲ್ಕು ಐದು ವರ್ಷ ಬರ್ತದೆ.
ಹಾಂ, ಇನ್ನು ಅಲ್ಲಿನಾಗ ಅದ ರೀ, ನಾಲ್ಕು ಅಲ್ಲಿಂದ ಅದ.
ಹಾಂ ಹಾಂ ಏಸು ಅಲ್ಲಿ ಇರ್ತಾವಣ್ಣ ಟೋಟಲ್?
ಅದು ಆರಲ್ಲಿ ಇರ್ತಾವೆ ರೀ ಇದು.
ಆರು ಅಲ್ಲಿ ಇರ್ತಾವೆ, ಆರು ಅಲ್ಲಿ ಇರ್ತಾವೆ.
ಹಾಂ, ಆರಲ್ಲಿ.
ಅಂದರೆ ಇದು ನಾಲ್ಕು ಅಲ್ಲಿಂದ ಅದ.
ನಾಲ್ಕು ಅಲ್ಲಿಂದ ಆದರೆ ಅಲ್ಲಿ ಮುಗಿದ್ಮೇಲೆ ಒಂದು ಮೂರು ನಾಲ್ಕು ವರ್ಷ ಬರ್ತದೆ ರೀ.
ಹಾಂ ಹಾಂ ಎಷ್ಟು ಕೆ ಜಿ ಇರ್ಬೋದು ಈಗ ಸದ್ಯಕ್ಕಿದು?
ಇವು ಇರ್ಬೋದು ಒಂದು ನಲ್ವತ್ತು ಕೆ ಜಿ.
ಅಣ್ಣ ಈಗ ಟಗರ್ ಹಿಡ್ಕೊಂಡಿದ್ನಿ, ಇದು ನಿಂದೇನಾ?
ಹಾಂ ಹಾಂ ರೀ. ಹಾಂ, ನಂದೇ ರೀ.
ಹಾಂ, ಎಷ್ಟು ವರ್ಷದಿಂದ ಅದಪ್ಪ ಇದು?
ಒಂದು ಐದಾರು ವರ್ಷದಿಂದ ರೀ.
ಐದಾರು ವರ್ಷದಿಂದ.
ಹಾಂ ರೀ.
ಹಾಂ ಹಾಂ ಅಂದ್ರೆ ಈಗ ಅದು ಎಷ್ಟು ತೊಗೊಂಡಿದ್ನಿ?
ಇಪ್ಪತ್ತೊಂದಕ್ಕೆ ತೊಗೊಂಡೀನಿ ರೀ.
ಇಪ್ಪತ್ತೊಂದಕ್ಕೆ.
ಹಾಂ,
ಇನ್ನು ಎಷ್ಟು ವರ್ಷ ನಡೀತದ?
ಇದು ಒಂದು ದಿನ ಒಂದು ವರ್ಷ ನಡೀತದೆ ರೀ.
ಹಾಂ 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 ಇನ್ನೂ ಒಂದು ವರ್ಷ ತನಕ ನಡೀತದ.
ಹಾಂ, ನಡೀತದೆ ರೀ.
ಅಂದರೆ ಇನ್ನು ಒಂದು ವರ್ಷ ಆದಮೇಲೆ ಬದಲಿ ಮಾಡ್ಬೇಕು.
ಸಣ್ಣದೊಂದು ಟಗರ್ ಬಿಟ್ಟು ಅಂತ ಹೇಳಿ.
ಹಾಂ, ಬದ್ಲಿ ಮಾಡ್ಬೇಕು ರೀ.
ಹಾಂ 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 ಇನ್ನು ಮತ್ತೆ ಒಂದೇ ಅದ, ಇನ್ನು ಅವ
ಹ್ಞೂ.
ನಾವು ಸಣ್ಣದು ಬಿಟ್ಟೀನಿ ರೀ, ಇರಲಿ ಅಂತ.
ಇನ್ನೊಂದು ಅದ?
ಹಾಂ ರೀ.
ಪರವಾಗಿಲ್ಲ, ಓಕೆ ಡನ್.